ಹ್ಞೂ, ನೋಡಿ ಏನೋ ಮಾಡ್ಕೊಂಬಿಟ್ಟಿದ್ದೆ, ಎಲ್ಲ ಬಂದು ನಾವು ಕರ್ಕೊಂಬಂದಿದ್ದೀನಿ.
ಹ್ಮ್ ಬಿಡಿ, ಟೆನ್ಷನ್ ತಗೋಬೇಡಿ, ಅಚ್ಚುಕಟ್ಟಾಗಿ ಮಾತಾಡಿ ಸ್ವಾಮಿ. ಅಯ್ಯೋ ನೀವು ಇದು
ನನ್ನ ಮೊಮ್ಮ ನನ್ನ ಮೊಮ್ಮಗಳು ಮಕ ನೋಡಿ ಎಷ್ಟು ದಿವಸ ಆಗಿತ್ತು, ಎಲ್ಲ ಬ- ಇಲ್ಲೇ ಪಕ್ಕದಾಗ ಕುಂತಿದ್ದಾಳೆ.
ಜಾಸ್ತಿ ಟೆನ್ಷನ್ ತಗೋಬೇಡಿ ಯಜಮಾನ ಅಯ್ಯಾರೆ. ನೀವು ಟೈಮಿಗೆ ಸರಿಯಾಗಿ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ.
ರಾಗಿ ರೊಟ್ಟಿ ಉರುಡಿ ಮಾಡ್ಕೊಂತೀನಿ ಅದಕ್ಕೇನೆ.
ಓಡಾಡ್ಬೇಡಿ ಸ್ವಾಮಿ, ನಮಗೆ ನೋಡಿ ಬೇಜಾರಾಗುತ್ತೆ.
ನಾನೇನಾರ ಬದುಕಿದ್ರೆ ಅಲ್ಲಿವರೆಗೂ ಬೇಡ.
ಓ
ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೇನು ತಲುಪಬೇಕು ಅವಳಿಗೆ ಭಾಗ, ಇವ್ರಿಗೇನು ತಲುಪಬೇಕು ಮಗನಿಗೆ ಭಾಗ ಮಾಡ್ಯಾನ ಅಂತ ಇದ್ದೀನಪ್ಪ.
ಹ್ಞೂ ಸ್ವಾಮಿ, ನಮ್ಮ ಮಾತು ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ
ಅವರಿಗೆ ಭಾಗ ಕೊಡೋದ್ಕಿಂತ ಆಮೇಲೆ ಮಾಡ್ಕೊಂಡು ಹತ್ಲನ ಎತ್ಬಿಟ್ಟವ್ರು ಅಲ್ಲ, ನಮ್ಮ ಅನುಭವ ಅವ್ರ ಮಗಳು ಅಂತ ಅಂದ್ರಲ್ಲ, ಆ ಮೊಮ್ಮಗಳ ಹೆಸರಿಗೆ ಮಾಡ್ಬಿಡಿ ಸ್ವಾಮಿ ಅಂತ ಎಲ್ಲ ಬೇಜಾರು ಮಾಡ್ಕೋಬೇಡಿ.
ಹಾಂ ಹಾಂ ಹ್ಞೂ, ಇಲ್ಲ ಇಲ್ಲ, ಕರೆಕ್ಟ್, ಒಳ್ಳೆ ಹೇಳ್ದೆ ಕಣಪ್ಪ. ನಾನು ಹಂಗೆ.
ಬಿಡಿ, ಗೋಳಾಡ್ಬೇಡಿ, ನಮಗೆ ಒಟ್ಟು ಇದೆ ಸ್ವಾಮಿ. ನೀವು ಏನ ಏನು ಜಮೀನು ನೋಡಿ ಹಿಂಗ ಆಗತ್ತೆ ಸ್ವಾಮಿ. ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ, ಆಮೇಲೆ ಹೊಲ್ಟಿ ಗಿಲ್ಟ್ರ ಇನ್ನೊಂದು ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ ಸ್ವಾಮಿ.
ಹಲೋ ಹಲೋ, ಇಲ್ಲ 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 ಇಲ್ಲ, ನಾನು ಮ ಎರಡೆರಡು ನಿಮಿಷ ಮಾತಾಡ್ತೀನಿ.
ನೋಡಿ, ಅದಕ್ಕೆ ಟೆನ್ಷನ್ ತಗೋಬೇಡಿ. ಮಾತ್ರೆ ನುಂಗಿದ್ರಾ?
ಮಾತ್ರೆ ಎಲ್ಲ ನುಂಗಿದ್ದೀನಿ. ಈ ತಣ್
ಹಾ, ಅಲ್ಲ ಇದು ಉಬ್ಸ ಕಸೆ ಜಾಸ್ತಿ ಆಗ್ಬಿಟ್ಟು ಒಂದ್ ಗಂಟ್ಲಿಗೆ ಅಟ್ಟಿಕೊಂಡಂಗೆ ಆಗ್ಬಿಡ್ತೈತೆ ಆಮೇಲೆ ನೋಡಿ.
ತಂಡಿ ತಂಡಿ ಅಲ್ವನಪ್ಪ, ತಂಡಿ ಅಲ್ವ ಈಗ?
ಹಾ, ಅಲ್ಲ ಇದು ಈ ನೋಡಿ ಹಿಂಗಂತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ. ಒಂದ್ ಹೇಳ್ತೀನಿ ಸ್ವಾಮಿ, ಇನ್ನ ಎಲ್ಲ ವಯಸ್ಸು ಕಳ್ದಿದ್ದೀರ, ಒಂದಿಷ್ಟ ಥಂಡಿ ಅಂದ್ರಲ್ಲ, ಈ ಮಕ್ಳಿಗೆ ಅದು ಕುಡಿಸ್ತಾರಲ್ಲ, ಇದು ಲೋಕಲ್ ಆಗಿ ಬಾರ್ ಅಂಗಡಿಗೆ ತಗೋಬೇಡಿ.
ಹಾಂ
ಇದು M S L M R P ಒಳಗೆ ಸೌರನ್ ಬ್ರಾಂದಿ ಅಂತ ಬರುತ್ತೆ ಸ್ವಾಮಿ.
ಹಾಂ,
ಆಗ ಅದನ್ನ ನೋಡಿ ಒಂದೊಂದ್ ಚೂರು ಬಿಸಿನೀರು ಹಾಸ್ಬಿಟ್ಟು ಅದ್ರೊಳಗೆ ಹಾಕ್ಕೊಂಡು ಕುಡಿದ್ರೆ ಈ ಗಸೆ ಕೆಮ್ಮು ಹೋಗುತ್ತೆ ಅಂತ ಯಾರೋ ಹಿರೀಕರು ನಿಮ್ಮಂತರ ಹೇಳಿರ ಸ್ವಾಮಿ.
ಆಯಿತು.
ಹ್ಮ್
ನಂದೇನಿಲ್ಲ, ಏನಕ್ಕೆ ಫೋನ್ ಮಾಡಿಸ್ದೆ ಗೊತ್ತಾ ನಮ್ಮ ಪ್ರತಾಪ್ ಕೇಳಿ.
ಸೊ
ನಾನು ನಿನ್ನ ನೋಡಬೇಕು ಅನ್ನೋದು ತುಂಬ ಆಸೆ ಆಗಿದೆಯಪ್ಪ ನರಸಿಂಹರಾಜು ಅಪ್ಪ. ಮಗು
ಅಲ್ಲ, ಇಂಥ ಟೈಮಾಗೆ, ವಯಸ್ಸು ಟೈಮಾಗೆ, ಮಳೆಗಾಲದ ಟೈಮು ನೀವೆಲ್ಲ ಯಾಕೆ ಬರಕ್ ಹೋಗ್ತೀರಾ ಈ ಕಡೆಗೆ?
ಇಲ್ಲ ಇಲ್ಲ,
ಅಲ್ಲ, ಈ ಕಡೆಗೆ ಯಾಕೆ ಅಂಟ್ರಿದಾರ?
ಒಂದು ನಿಮಿಷ ತಡಿಯಪ್ಪ. ನೀನು ತುಮಕೂರಿಂದ ಹೊಸದುರ್ಗಕ್ಕೆ ಬಸ್ಸಿದೆ, ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ.
ಹಾ ಹಾ
ನಾಳೆ ನಮ್ಮ ಕಾರ್ ಕಳಿಸ್ಕೊಡ್ತೀನಿ. ಆ ಕಾರಲ್ಲಿ ನೀನು ನಮ್ಮ ಮನೇಲಿ ಬಂದು ಒಂದು ದಿವಸ ನಮ್ಮದು ನಿಮ್ಮ ಒಂದು ದಿವಸ ಒಂದು ನಾನು
ಹಾ ಬೇಡ ಅಲ್ಲ ಸ್ವಾಮಿ, ಆಹಾ ಬೇಡ. ಆಮೇಲೆ ಅವರು ನಿಮ್ಮ ಮಗಳು ಬೇರೆ ಅಲ್ಲೇ ಐತಿ, ಆಮೇಲೆ ಯಾವನು ಇದು ಏನು ಅಪಾರ್ಥ ತಿಳ್ಕೊಂಡವ್ರು, ಏನು ಬೇಡ ಸ್ವಾಮಿ ಈಗ್ಲೇ.
ನಾನು ಅಲ್ಗಲ್ಲ ಮನೆಗೆಲ್ಲ ಕರೀತಾ ಇರೋದು.
ಓ
ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಬರ್ತಾನೆ ಡ್ರೈವರು.
ಹಾ
ನನ್ನ ಮನ್ಸಿಗೆ ನೆಮ್ಮದಿಗೋಸ್ಕರ ನಾನು ನಿಂಗೊಂದಿಷ್ಟು ಏನೋ ಉಡುಗೊರೆ ಕೊಡೋಣ ಅಂತ ಇದ್ದೀನಿ.
ಸ್ವಾಮಿ, ನೀವು ಆರೋಗ್ಯ ಕಾಪಾಡ್ಕೊಳ್ಳಿ. ಶುಗರ್ ಐತೆ, ಆಮೇಲೆ ಕೆಮ್ಮು ಬೇರೆ ಉಪ್ಸ ನೋಡಿ ಹಂಗ್ ಬಂದ್ಬಿಡ್ತು ಅಂದ್ರೆ ಒಂದೇ ಸಲ ಗಂಟ್ಲಿಗೆ ಅಡ್ಡಿ ಬಿಡ್ತೈತೆ.
ಅದಕ್ಕೆ ಅಪ್ಪ ನನ್ನ ಬಾಗುದ ದೇವರು ನೀನು. ನಾನು ಏನು ಗೊತ್ತಾ, ನಿನ್ನೊಂದ್ಸರಿ ಕಣ್ಣಾರೆ ನೋಡೋಣ ಅಂತ ಹೇಳ್ಬಿಟ್ಟು ನೀನು ಬೆಳಗ್ಗೆ ಒಂದು ಹೊಸದುರ್ಗಕ್ಕೆ ಬಸ್ಸಿದೆ,
ಹೊಸದೂರು ಈ ಬೆಳಿಗ್ಗೆ ಬೆಳಿಗ್ಗೆ ಆಗಲ್ಲ ಸ್ವಾಮಿ.
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ,
ಅಲ್ಲ, ಬೆಳಿಗ್ಗೆ ನಮ್ಮ ಆತ್ಮೀಯರು ನಮ್ಮ ಜಮೀನ್ ಪಕ್ಕ ಬಲ್ಗೌಡ್ರದ್ದು ಒಂದು ಮಗಂದು ಮದುವೆ ಇಷ್ಟ ಮಗಳದು.
ದಯವಿಟ್ಟು. ನಾನು ನೋಡಪ್ಪ, ನೀನು ಮದುವೆ ಇವತ್ತಿರುತ್ತೆ, ಅವ್ರು ಇರ್ತಾರೆ, ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹಾ
ಅದಕ್ಕೆ ನೀನು ಬೆಳಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದುರ್ಗಕ್ಕೆ, ನೀನು ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ.
ಹಾ
ನೀನು ಬಸ್ ಬಂದು ಇಳಿದ್ಬಿಟ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ನನ್ನ ಕ ನನ್ನ ಡ್ರೈವರ್ ಕಳಿಸ್ಕೊಡ್ತೀನಿ.
ಹಾ ಹಾ
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ. ಅವ್ನು ಕರ್ಕೊಂಡು ಸೀದಾ ಫ್ಯಾಕ್ಟ್ರಿ ಹತ್ರ ಬರ್ತಾನೆ. ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈಲಿರೋದಿಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ.
ಹಾ ಹಾ
ಅದು ನನ್ನ ನೆನಪಿಗೋಸ್ಕರ ಒಂದು ಉಂಗುರ ಮಾಡಿಸಿಕ್ಕಿದ್ದೀನಿ. ಅವೆರಡು ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲ ಐತೆ, ನೀನು ಕಾರ್ ತುಂಬ ಲೋಡ್ ಮಾಡಿಸ್ಕೊಂಡು ನಿಂಗೆ ಏನು ಬೇಕೋ ತಗೊಂಡು ನಿಮ್ಮ ಊರಿಗೆ ಹೊಡ್ಸ್ಕೊ ಕಾರು. ನಮ್ಮ ಡ್ರೈವರ್ ಅಲ್ಲಿಂದ ಬರ್ತಾನೆ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಇಲ್ಲ ಅನ್ಬೇಡಪ್ಪ ದಯವಿಟ್ಟು.
ಸುಮ್ಮನೆ ಸ್ವಾಮಿ, ನೀವು ಹಂಗೆಲ್ಲ ಇದು ಮಾತಾಡ್ಬೇಡಿ. ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ. ನೋಡಿ, ನಮ್ಗೆ ಖಂಡಿತ ಬೆಳಿಗ್ಗೆನ ಆ ಬೆಳಿಗ್ಗೆನ ಎಂಟು ಒಂಬತ್ತು ಗಂಟೆ ಹಂಗ ಒಂದು ಫೋನ್ ಹಾಕೊಂಡು ನಿಮ್ಮ ಮಗರ್ನ ಒಂಚೂರು ಅಷ್ಟೊತ್ತಿಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಬಸ್ ಹತ್ತಿ ಬಿಡ್ತೀನಿ ಸ್ವಾಮಿ ಹೊಸದುರ್ಗ.
ಹಾಂ, ಯಾಕೆ ಗೊತ್ತಾ?
ಹ್ಞೂ ಬಿಡಿ ಬಿಡಿ, ನೀವು ಇದು ಮಾತಾಡ್ಬೇಡಿ, ಉಸುರು ಕಟ್ಬೇಡಿ.
ಅಲ್ಲಲ್ಲ, ಇಲ್ಲಿ ನಾನು ಫ್ಯಾಕ್ಟ್ರಿ ಹತ್ರ ಏನು ಕರ್ಸ್ಕೊಂತ ಇದ್ದೀನಿ ಗೊತ್ತಾ?
ಹ್ಮ್
ನನ್ನ ಮನ್ ನನ್ನ ಹೆಂಡ್ತಿ ಆಗಲಿ ನನ್ನ ಸೊಸೆಗಾಗಲಿ ಇವೆಲ್ಲ ಕೊಡೋದಕ್ಕೂ ಒಂದು ಅವಳು ಅಷ್ಟು ಹಾಳು ಮಾಡಿ ಬಂದ್ಲು, ಈಗ ಹೋಗಿ ಇದು ಬೇರೆ ಕೊಡ್ತಿದ್ದೀರಾ ಅಂತ ಅದಕ್ಕೆ ಬೇಜಾರು. ಅದಕ್ಕೆ ನನ್ನ ಮಗ ನಾನು ಮಾತಾಡ್ಕೊಂಡು ನಿನಗೇನೋ ಒಂದಿಷ್ಟು ಕೈಲಾಗಿ ಧನ ಸಹಾಯ ನಿನ್ನ ಮನೆಗೆ ಕಟ್ತಿದ್ಯಂತಲ್ಲ, ನನ್ನ ಕೈಲಿಂದ ಒಂದಿಷ್ಟು.
ಹಾಂ ನೀವು ಧನ ಸಹಾಯ ಏನಿಲ್ಲ ನೋಡಿ, ನಾವು ನಿಮ್ಮ ಬಲಾದ್ರಕ್ಕೆ ಹೋಗಿ ಇದು ಈಗ ಒಂಥರ ಅಭಿಮಾನಕ್ಕೋಸ್ಕರ ನಾನು ವಯಸ್ಸಾಗ್ತೀವಿ, ಅವ್ರಿಗೆ ಸುಳ್ಳು ಹೇಳ್ಬಾರ್ದು ಅಂತ ಬರ್ತೀನಿ ಸ್ವಾಮಿ ಅಷ್ಟೇ.
ಹ್ಞೂ, ಇಲ್ಲ ಇಲ್ಲ, ನೀ ಖಂಡಿತ ಬರಬೇಕಪ್ಪ. ನಿಮ್ಮ ತಂದೆ ಅಂತ ತಿಳ್ಕೊ ನನ್ನ.
Hosadurga steel bus steel bus stand, government bus stand Swami?
Government bus ಸ್ಟ್ಯಾಂಡಲ್ಲಿ ಹೊಸ್ದು ಒಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ ಇದೆ ಹೊಸದುರ್ಗಕ್ಕೆ ಡೈರೆಕ್ಟು.
ಹ್ಮ್
ಒಂದು ಎಪ್ಪ ನೂರು ರೂಪಾಯಿನೇನೋ ಚಾರ್ಜ್ ತಗೊಬೋದು, ಎಪ್ಪತ್ತೆಂಬತ್ತು ರೂಪಾಯಿನೇನೋ. ನಾನು ಬಸ್ಸಾಗ ಓಡಾಡೋದಿಲ್ಲಪ್ಪ, ನನಗೆ ಗೊತ್ತಿಲ್ಲ ಒಟ್ಟಿನಾಗೆ.
ಹಾಂ
ಶಿಸ್ತಾಗಿ ನೀನು ಬಂದು ಇದಕ್ಕೆ ಹೊಸದುರ್ಗದಲ್ಲಿ ಇಳಿದ್ರೆ
ಹ್ಞೂ
ನಮ್ಮದು ನಮ್ಮ ಯಾರೋ ಮೂರು ಕಾರಲ್ಲಿ ಯಾರನ್ನೋ ಒಬ್ಬರು ಡ್ರೈವರ್ ಕಳಿಸ್ಕೊಡ್ತೀನಿ, ಅವ್ನು ಬಂದು ಸೀದಾ ಕರ್ಕೊಂಬರ್ತಾನೆ. ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ದನ ಒಂಚೂರು ಹೇಳಿದ್ನಲ್ಲ, ಅದನ್ನು ಒತ್ತಿ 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 ಹೇಳಬಾರ್ದು.
ಹಾಂ ಹಾಂ ಏನದು ಅದ ಇದಕ್ಕೋಸ್ಕರ ಬರ್ತೀನಿ, ಹಾ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಸ್ವಾಮಿ, ನಿಮ್ಮ ಇದಕ್ಕೋಸ್ಕರ ಮಾತಿ ಕಟ್ಬಿದ್ದು. ಆಮೇಲೆ ಇದು ನಾನು ಏನ್ ನೀವು ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು, ನಾನು ನಮ್ಮ ಜಮೀನು ನಮ್ಮ ತೋಟದಾಗೆ ಒಂದು ಕಾಯಿ ಒಂದು ಎಳ್ನೀರು ಕೊಡ್ತಾನಲ್ಲ ನಾನು ನಿಮ್ಮ ನಿಮ್ ನಿಮ್ಮ ಅಭಿಮಾನಕ್ಕೋಸ್ಕರ ಬರ್ತಾ ಇರೋದು.
ಇಲ್ಲಪ್ಪ, ನಾನು ನರಸಿಂಹರಾಜು, ನಿನ್ನ ಆಲ್ಟು ಎಷ್ಟು ದೊಡ್ಡದು ವಿಶಾಲ ಅಂತ ನನ್ನ ಮಗಳು ಫೋನ್ ಮಾಡಿದಾಗನೇ ನೀನು ಅವಳನ್ನ ಒಂದು ಕೆಟ್ಟ ದೃಷ್ಟಿಲಿ ನೋಡಿಲ್ವಲ್ಲ, ಆವಾಗಲೇ ನೀನು ಎಷ್ಟು ದೊಡ್ಡ ಮನುಷ್ಯ ಅಂತ ಗೊತ್ತಾಗಿಲ್ವ ನಮಗೆ?
ಓ ಹಾ ವಿಶಾಲ ಅಲ್ಲ ಅದು, ಯಾರು ವಿಶಾಲ ಅಲ್ಲ ಸ್ವಾಮಿ, ನಾವು ನಿಮ್ಮ ಮಗಳ ಹೆಸರು, ನಮ್ಮ ಮನೆಯವ್ರ ಹೆಸರು ವಿಶಾಲ ಅಮ್ಮ ಅಂತ ಸ್ವಾಮಿ.
ಅಲ್ಲಪ್ಪ, ಲಲಿತಾ ಲಲಿತಾ
ಹಾ ಹಾ ಇದೇನಪ್ಪ ಅಂತ ನಾನು.
ಅಲ್ಲ, ನೀನು ಅಕಸ್ಮಾತು ನಮ್ಮ ಇವ್ರು ಮಾಡಿದ್ರು, ನನ್ನ ಮಗಳು ಮಾಡಿದ್ರು ಒಂದು ಕೆಟ್ಟ ದೃಷ್ಟಿಲಿ ನೋಡ್ದಾನೆ ಯಾರೇನೋ ಅಷ್ಟೆಲ್ಲ ಮಾಡಿದ್ಯಲ್ಲ, ಬೇರೆ ಆಗಿದ್ರೆ ಎಷ್ಟು ಎಲ್ಲ ಆಗೋಗೋದು.
ಹಾ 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 ಹಾ
ನೀನು ಎಂತ ಎತ್ ಯಾವ ಎತ್ತು ತಾಯಿ ಮಗನ ನೀನು.
ಏನೋ ಬಿಡಿ ಸ್ವಾಮಿ, ನಿಮ್ಮಂತರ ಆಶೀರ್ವಾದ.
ಅದಕ್ಕೇನೆ ಬೆಳಗ್ಗೆ ನಾನು ಒಂದೊಂದು ಎಂಟೂವರೆ ಒಂಬತ್ತು ಗಂಟೆ ಹಾಕಿ ನಮ್ಮ ಹುಡುಗನ ಕೈಲಿ ಮಾಡಿಸ್ತೀನಿ.
ಹ್ಞೂ ಸ್ವಾಮಿ.
ನೀವು ಆದಷ್ಟು ಬೇಗ ಬೆಳಗ್ಗೆ ಒಂದು ಸ್ವಲ್ಪ ಬಂದರೆ, ಯಾಕೆ ಗೊತ್ತಾ, ನನಗೆ ಜಾಸ್ತಿ ಹೊತ್ತು ಫ್ಯಾಕ್ಟ್ರಿಲಿ ಇರೋಕ್ಕಾಗಲ್ಲ, ಸಾಯಂಕಾಲ ಆಗ್ತಾ ನಮ್ಮ ಮನೆಗೆ ಹೊರಟೋಗ್ಬಿಡ್ತೀನಿ. ಅಲ್ಲಿ ನೋಡಿದ್ದೀರಲ್ಲ, ಕಂಡೋರ್ ಮನೆ ಹೆಣ್ಮಕ್ಳು ಅವ್ರು ಹೊಟ್ಟೆ ಹುರ್ಕೊಂತಾರೆ, ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ.
ಹಾ
ಅದಕ್ಕೆ ಅದಕ್ಕೆ ನೀವು ಫ್ಯಾಕ್ಟ್ರಿಲಿ ನಾನು ನನ್ನ ಮಗ ಇರ್ತೀವಿ, ಬಂದರೆ ಈಸ್ಕೊಂಡು ಅದೇನೋ ಒಂದು ಕಾರು ಏನೋ ಕೆಟ್ಟೋಗಿದೆ ಅಂತ ಹೇಳ್ಕೊಂಬೋದು, ಇಲ್ಲ ರಿಪೇರಿ ಕಳ್ಸಿದ.
ಖಂಡಿತ ಬರ್ತೀವಿ ಸ್ವಾಮಿ.
ನಮ್ಮ ಕಾರಲ್ಲಿ ನಿಮ್ಗೆ ಏನು ಬೇಕೋ ಕಾಯಿ ಒಂದಿಷ್ಟು ಎಲ್ಲ ಬ- ಅಕ್ಕಿ ಅಕ್ಕಿ ಮೂಟೆ ಇದ್ದಾವೆ. ಹಾಂ, ಅಕ್ಕಿ ಮೂಟೆ, ಕಾಯಿ, ಅಡಿಕೆ ಬೇಕಾದ್ರೆ ಅಡಿಕೆ, ಹಾಂ ಇದೆಲ್ಲ ಇದ್ದಾವೆ.
ಹಾ ಏನೋ ನಿಮ್ದು ನಿಮ್ದು ನೀವು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ದು ಏನೈತಿ ಮನೆಗಿರೋದು ಒಂದು ಒಂದು ಇದು ಒಂದು ಹತ್ತು ಕಾಯಿ ಅಷ್ಟೇ.
ಹ್ಞೂ, ಅದನ್ನ ಕಾರಲ್ಲೇ ಲೋಡ್ ಮಾಡಿ ಕಳಿಸ್ತೀನಿ. ನಿಮ್ಮ ಮನೆಗೆ ಡೈರೆಕ್ಟ್ ಹೋಗಿ ನೀವು ಬೇಕಾದ್ರೆ ವಾಪಸ್ ಕಾರ್ ಕಳಿಸಿವ್ರಂತೆ.
ಆಯ್ತು ಸ್ವಾಮಿ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಬೆಳಿಗ್ಗೆ ಬಾರಪ್ಪ.
ಹಾ ಆಯ್ತು ಸ್ವಾಮಿ.
ನಿನಗೋಸ್ಕರ ನಾನು ಫ್ಯಾಕ್ಟ್ರಿಗೆ ಬರ್ತಾ, ನಾನು ಫ್ಯಾಕ್ಟ್ರಿಗೆ ಹೋಗೋದು ಬಿಟ್ಟು ಆಲೇ ಹದಿನಾರು ವರ್ಷ ಆಯಿತು ಫ್ಯಾಕ್ಟ್ರಿಗೆ ಹೋಗ್ತಾ ಇಲ್ಲ.
ಹಾ
ನಿನ್ನ ಕರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆಗೆ ಬರ್ತಾ ಇರೋದು ಅಷ್ಟೇ, ನೀನು ನೋಡಬೇಕು ಅಂತ.
ಒಳ್ಳೆ ದೊಡ್ಡ ಮಾತು ಸ್ವಾಮಿ, ದೊಡ್ಡ ಮಾತು. ನೀವು ಇನ್ನೂ ನೂರು ವರ್ಷ ಚೆನ್ನಾಗಿರಿ ಸ್ವಾಮಿ.
ಹ್ಞೂ, ಆಯ್ತಪ್ಪ, ಧನ್ಯವಾದಗಳು.
ಹಾ ಆಯ್ತು ಸ್ವಾಮಿ, ನೂರು ವರ್ಷ ಚೆನ್ನಾಗಿರಿ. ಟೈಮಿಗೆ ಸರಿಯಾಗಿ ಇದು ಮಾತ್ರೆ ತಾಳಿ, ಆಮೇಲೆ ಇದು ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ತಾಳಿ, ಆಮೇಲೆ ಇದು ಒಂದು ಸ್ವಲ್ಪ ಮುದ್ದೆ ಊಟ ಮಾಡಿ.
ಹಾಂ, ಆಯ್ತಣ್ಣ, ಖಂಡಿತ ಭೇಟಿ ಮಾಡಿದ ನಂತರ ಮಾತಾಡೋಣ ಬಾ ನಿನ್ನ ಜೊತೆ.
ಆಯ್ತು ಸ್ವಾಮಿ, ಆಯ್ತು, ಒಳ್ಳೆ ಆಯ್ತು ಸ್ವಾಮಿ, ಒಳ್ಳೇದಾಯ್ತು ಅಣ್ಣ. ಅಯ್ಯಾರೆ.
ಆಯ್ತು.
ಖಂಡಿತ ಬರು. ಹನ್ನೆರಡು ಗಂಟೆ ಒಂದ್ ಗಂಟೆಗೆ, ಹನ್ನೆರಡು ಗಂಟೆಯಿಂದ ನಾ ಒಂದ್ ಗಂಟೆಗೆ ಪಾಪನ ಕರ್ಕೊಂಡ್ ಬರ್ರಿ ಎಲ್ಲ.
ಅಣ್ಣ ಅಣ್ಣ
ಅಣ್ಣ ಇದು ಗಾಡಿ ಇದು ಖಂಡಿತ ಇದು ಬನ್ನಿ ಹನ್ನೆರಡುವರೆ ಒಂದ್ ಗಂಟೆಗೆ. ಇದಕ್ಕೆ ಏನಕ್ಕೆ ಅಂದ್ರೆ ನಾವು ಪತ್ರಿಕೆಗೆ ಹಾಕ್ತಿರ್ಲಿಲ್ಲ.
ಅಣ್ಣ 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 ಹಲೋ ಹಲೋ
ಹಾ ಯಾರಿಗ್ ಹೇಳೋಣ ಬಿಡೋಣ,
ಹಲೋ
ಯಾರು ಯಾರಿಗೂ ಹೇಳೋದೇ ಬೇಡ. ಅವನು ಅಮ್ಮ ಸುಮ್ಮನೆ ಸ್ವಿಚ್ ಆಫ್ ಮಾಡಿ ಮನಿಕೊಂಡ್ಬಿಡ್ತೀವಿ.
ಹಲೋ ಅಣ್ಣ
ಹಾ ಹೇಳ್ರಿ ಹೇಳ್ರಿ ಅಕ್ಕ.
ಅಣ್ಣ ಅಮ್ಮ ಅಣ್ಣ
ಹ್ಮ್ ಗೋ
ಅಣ್ಣ ಏ ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ. ಅಮ್ಮ ಸುಸ್ತಾಗ್ಬಿಡೈತೆ ಅಮ್ಮಂಗ್ ಬರ್ರಿ, ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ. ಅಣ್ಣ
ನಮಸ್ಕಾರ ಗೌಡ್ರೆ. ನಮಸ್ಕಾರ.
ಅಣ್ಣ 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 ನರಸಿಂಹಣ್ಣ.
ಹೇಳಿ. ಏನ್ ಹೇಳಿ, ಏನ್ ಡೆಲಿವರಿನಾ?
ಹ್ಮ್ ಅಣ್ಣ
ಹ್ಮ್ ಆಯ್ತು ಆಯ್ತು. ಇದು ಯಾರು ಯಾರು ಹೇಳಿ?
ನರಸಿಂಹಣ್ಣ ಯಾಕಣ ಸತ್ತೋಯ್ತಂತೆ ನಮ್ಗೆ ಗೊತ್ತೇ ಆಗಿಲ್ಲ ಅಣ್ಣ. ನಮ್ಗೆ ಯಾಕಣ ಇಂಥದ್ದು? ಅವ ಅಣ್ಣ ಬಾಬು ಎಷ್ಟು ಒಳ್ಳೇದ್ ಕೇಳೋಣ, ನಮ್ಮ ಅಣ್ಣ ತಮ್ರು ಇದ್ದಂಗೆ ಇದ್ವಿ ನಾವು. ಏನಾಯ್ ಸತ್ತೋಯ್ತಣ್ಣ?
ಆ
ನರಸಿಂಹಣ್ಣ ಏನ ಸತ್ತೋಯ್ತಣ್ಣ? ನಮ್ಮ ಅಣ್ಣ ತಮ್ಮಂದಿರಿದ್ದಂಗಿದ್ದು.
ಮಗನ್ ಮಗನ್ ಬೀಗ್ರ ಊಟ ಮಾಡೋಣ ಅಂದ್ರು ಬರೇ ಸಾವು ಸುದ್ದಿನೇ ಗೊತ್ತ ಹೇಳ್ತಾರಲ್ಲ ಇವ್ರು. ನಮ್ಮನ್ನ ನಾಳೆ ಬೀಗ್ರ ಊಟ ಇವೆಲ್ಲ ಫೋನ್ ಮಾಡೋಣ ಅಂತ ನಾನ್ ಮಾಡಿದ್ರೆ ಎಲ್ಲೋ ಒಂದಿಷ್ಟ್ ಮೂರ್ ಕಾಸು ಮಾಡಿಕೊಂಡು ಎಲ್ಲ ಖರ್ಚು ಮಾಡಿ ಹಿಂಗ್ ಹೇಳ್ತಾರಲ್ಲ ಇವ್ರು ನಮ್ಮ. ನನಗೆ ಯಾಕೋ ನನಗೂ ಸತ್ತವಂಗ ಆಗ್ತೈತಿ.
ನರಸಿಂಹಣ್ಣ ಏನಾಯ್ತು ನರಸಿಂಹಣ್ಣಂಗೆ? ಅಣ್ಣ ನೀವ್ ಯಾರಣ್ಣ? ನೀವ್ ದೇವ್ರಂಗ್ ಸಿಕ್ಕಿದ್ದೀರ? ಯಾರಣ್ಣ ನೀವು? ಯಾರಣ್ಣ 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 ನೀವು? ನಿಮ್ ಹೆಸ್ರೇನಣ್ಣ? ನೀವ್ ಎಲ್ಲಿರೋದಣ್ಣ? ಅಣ್ಣ ನೀವ್ ಎಲ್ಲಿದ್ದೀರ ಹೇಳಣ್ಣ? ನಿಂತಿದ್ದೀರಾ ಕುಂತಿದ್ದೀರ ಅಣ್ಣ? ಅಣ್ಣ ನೀವ್ ಏನ್ ಮಾಡ್ತಿದ್ದೀರ ಅಣ್ಣ? ಅಣ್ಣ ನರಸಿಂಹಣ್ಣಂಗೆ ಮದುವೆ ಮಾಡಿದ ಅಣ್ಣ, ನರಸಿಂಹಣ್ಣಂಗೆ ಮಣ್ ಮಾಡಿದ್ರ ಇಲ್ಲ ಸುಟ್ರ ಅಣ್ಣ?
ಅಯ್ಯೋ ಅಯ್ಯೋ ಅಯ್ಯೋ
ಅಣ್ಣ ಇಲ್ಲ ಬೆಂಕಿ ಇಕ್ದ್ರ ಅಣ್ಣ? ಇಲ್ಲ ಕರೆಂಟಿಗೆ ಕೊಟ್ಬಿಟ್ರ ಅಣ್ಣ? ಅಣ್ಣ ಈಗ ನಿಂತಿದ್ದೀರಾ ಮನ್ಗಿದ್ದೀರ ಅಣ್ಣ? ಅಣ್ಣ ಇವಾಗ ಏನಾಯ್ತಣ್ಣ? ಅಣ್ಣಂಗೆ ಏನಾಯ್ತಣ್ಣ? ಗುಂಡ್ಕಲ್ ಇದ್ದಂಗೆ ಇತ್ತಲ್ಲ ಅಣ್ಣ.
ಅಯ್ಯೋ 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 ಇವ್ರು ಅಯ್ಯೋ ನಮಸ್ಕಾರ. ಅಯ್ಯೋ ನಾನೇ ಕಣಿ ಯಪ್ಪ, ಎದೆ ಎದೆನೇ ಇದೆಲ್ಲ ನನಗೆ ಇವ್ರು. ಅಯ್ಯೋ ಅಮ್ಮನ್ನ, ಅಯ್ಯೋ ಯಾರಪ್ಪ ನನ್ ಹಿಂಗೆ ಬದುಕಿದ್ದಂಗೆ ಸಾಯಾಕ್ತಾವ್ರಲ್ಲ
ಅಣ್ಣ. ಅವ ಅಣ್ಣಂಗೆ ಅಣ್ಣ ಹಾರ ಎಲ್ಲ ಹಾಕಿದ್ರ ಅಣ್ಣ?
ಅವ್ರು.
ಹಾಲು ತುಪ್ಪ ಬಿಟ್ರ ಅಣ್ಣ?
ಅಯ್ಯೋ ಅಯ್ಯೋ ಶಿವನ ಪರಂ ನಾನೇ ಯಪ್ಪ, ಯಾಕೆ ಎದೆ ನೋವು ಬೇರೆ ಎದೆ ನೋವು ಬೇರೆ ಶುರುವಾತು.
ಅಣ್ಣ ಯಾಕಣ್ಣ ಏನಾಯ್ತಣ್ಣ ನಿಂಗೆ? ಬಿಡಣ್ಣ ಪಾಪ, ನೀನು ಪಾಪ ಆ ಅಣ್ಣನ್ ದುಃಖ ತಡೀಲಾರ್ದು ನೋಡಿ ಅಣ್ಣನು ಯಾರ ಪಾಪ ಅಳ್ತಾ ಐತೆ. ಅಣ್ಣ ನಿಮ್ಮ ಹೆಸ್ರು ಏನಣ್ಣ?
ಅಯ್ಯೋ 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 ಪರಮಾತ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ನಾನೇನ್ ಮಾಡಿದ್ದೆ ಹಿಂಗೆ ನನ್ನ ಬದುಕಿದಂಗೆ ಬೆಂಕಿ ಸಾಯಾಕ್ತಾವ್ರಲ್ಲ, ಚಿನ್ನ ಕೂಳಿಗೂ ನೆಮ್ಮದಿ ಕೊಡಲ್ವಲ್ಲ ಅವ್ನ್ ತಾಯಿನ.
ನೀವ್ ಎಲ್ಲಿರೋದಣ್ಣ?
ಅಯ್ಯೋ ಪರಮಾತ್ಮ ಸಿಗಂದೂರ್ ಚೌಡೇಶ್ವರಿ ಕಾಪಾಡು ಪರಮೇಶ್ವರಿ.
ಹ್ಮ್
ನಾನು ಅದಕ್ಕೆ ನಂದೇ ಸ್ಥಿತಿಯನ್ನ ಕಾಣ್ತಿದಪ್ಪ, ಇದು ಬೇಗ ಊಟ ಮಾಡಂಗ್ ಕಾಣಲ್ಲ ಇನ್ನ ಮಕ್ಳು ಇವರು. ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ಬಳ್ಳಾಪುರದ ನರಸಿಂಹರಾಜು ನಾನೇ. ನಿಮ್ಮ ಯಾಕೆ ಸಾಯಾಕ್ತಾರೋ? ಇನ್ನು ನಾಳೆಕಿನ್ನ ಎಂಗೇಜ್ಮೆಂಟ್ ಇಟ್ಕೊಂಡಿದೀವಲ್ಲ, ಅದೆಂತ ಬೀಗ್ರ ಊಟ ಇಟ್ಕೊಂಡಿದೀವಿ.
ಅಣ್ಣ ಆ ಅಣ್ಣಂಗೆ ಏನಾಗುತ್ತೆ ಅಣ್ಣ?
ಹ್ಮ್ ಅಯ್ಯೋ ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ, ಈ ನನ್ ಮಕ್ಳು ನನ್ ಬದುಕಿದ್ದಂಗೆ ಬೆಂಕಿ ಇಕ್ತಾವ್ರಲ್ಲ.
ಮೂರು
ಹ್ಮ್
ಅಲ್ಲ ಅಣ್ಣ, ಈ ಅಣ್ಣ ಏ ಇವ್ರು ನರಸಿಂಹಣ್ಣ ನರಸಿಂಹರಾಜು ಬಳ್ಳಾಪುರ, ಇವ್ರು ನರಸಿಂಹರಾಜು ಬಳ್ಳಾಪುರನೇ. ಆದ್ರೆ ಅವ್ರಲ್ಲ, ಆ ದಪ್ಪಗೆ ಕಿವಿ ವಾಲೆ ಕಣ ಅವರಲ್ಲ ಇವ್ರು, ಇವ್ರು ಬೇರೆಯವರು. ಆ ಅಣ್ಣ ಕಿವಿ ವಾಲೆ ಇಕ್ಕೊಂಡು ದಪ್ಪಗೆ ಒಡವೆಲ್ಲ ಹಾಕೊಂಡು ನೋಡ್ತಿದ ಸತ್ತೋಯ್ತಂತ, ಏನೋ ಸತ್ತೋಯ್ತಂತ ಈ ಅಣ್ಣ ಹೇಳ್ತಿಲ್ಲ ಈ ಅಣ್ಣ.
ಅಯ್ಯೋ ಅಯ್ಯೋ ಶಿವನೇ ಶನಿದೇವ ಎಲ್ಲಿದ್ಯಪ್ಪ? ನಾನೇ ಕಣೋ ನರಸಿಂಹರಾಜು, ನಾನೇ ಕಣೋ ತುಲ್ ಸ್ವಾಮಿ ತಪ್ಪಾಯ್ತು ಶನಿದೇವ್ರಿ, ನಾನೇ ನಾನೇ ಯಾರು ಇಲ್ಲ ನರಸಿಂಹರಾಜು ಬಳ್ಳಾಪುರದಾಗೆ ವಾಲೆ ಕೇಳ ನಾನೇ.
ಅಣ್ಣ ಅದೇ ಅಣ್ಣ
ನನ್ ಯಾಕೆ ಬೆಂಕಿ ಸಾಯಾಕ್ತಿರೋ? ಬದುಕಿದೀನಿ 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 ಬದುಕಿದೀನಿ. ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ ಮಂಜುನಾಥೇಶ್ವರ ಕಾಪಾಡು ಕಾಪಾಡು.
ಅಣ್ಣ ಆ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪಗೆ
ಕೊಡೋದಿಲ್ವಲ್ಲ ತಾಯಿನ ನೀರ್ ನೀರ್ ಕೊಡೋದಿಲ್ವಲ್ಲ, ಕೂಗಿರು ನೀರ್ ಕೊಡಲ್ವಲ್ಲ ನಮ್ಮನ್ನಾಕೆ ಮನೆಗೆ. ಹ್ಮ್ ಹ್ಮ್
ಅಣ್ಣ, ಈ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪು ಈ ಗಣೇಶ ಓಡಾಡ್ದಂಗ್ ಓಡಾಡ್ತದಲ್ಲ ಗಾಡಿ ಮೇಲೆ.
ಅಯ್ಯೋ ಎಲ್ಲ ನಾನೇ ಕಣೋ ಅಲ್ಲಿ. ಸ್ವಾಮಿ ಮಂಜುನಾಥೇಶ್ವರ, ನಿನ್ ತಾಯಿನ ಹೊರ ಸಿಟ್ಟಾಗಿ ಕೊಲೆ ಮಾಡೋಣ ಅಂತ ಮನಸ್ಸೋತೈತೆ.
ಅಣ್ಣ ನರಸಿಂಹರಾಜ ನೀನೇನಾ?
ಹ್ಮ್
ಅದೇ ವಾಲೆ.
ಅಯ್ಯೋ ಅಯ್ಯೋ, ಯಾಕೆ ಬದುಕಿದ್ದಂಗೆ ಬೆಂಕಿ ಇಕ್ತಿರೇ ಮುಂಡ್ಯಾರೋ, ಕಿತ್ತೋದ್ ಮುಂಡ್ಯಾರೋ, ನಿಮ್ ತಾಯಿ ನಿಮ್ಮನ್ ನೋಡಿಲ್ಲ ಮಟ್ಟಿಲ್ಲ. ಪರಮಾತ್ಮ ಸಿಕ್ಕಂದೂರ್ ಚೌಡೇಶ್ವರಿ ನೀನೇ ಕಾಪಾಡು.
ನೆನ್ನೆ ಇಲ್ ಕೇಳಿಲ್ಲಿ, ನೆನ್ನೆ ನಿನ್ ಮಾತಿಗ್ ಬೆಲೆ ಕೊಟ್ ಅವ್ರ ಯಾರ ಪಾಪ ದೊಡ್ಡವ್ರು ಹೇಳಿದ್ರು ಬೇಡ ಮದ್ವೆ ಮುಗಿಸ್ಕೊಂಡ್ ಹೋಗ್ಬಿಡು ಅಂತ. ನಿಮ್ ಬಸ್ ಹತ್ರ ಬಂದಿದ್ರೆ ಗೊತ್ತಾಯ್ತಾ? ನೀನ್ ಯಾಕೆ ಆ ಕಡೆ ಬಂದ್
ಅಯ್ಯೋ ಅಯ್ಯೋ, ಇಲ್ಲಿ ನಾಳಿಂದ ನಂದೆಲ್ಲಾ ಮರ್ಯಾದೆ ಹೊರಟೋತಲ್ಲೋ. ನಾನು ಒಂದು ಎಣ್ಣೆ ಹೆಣ್ಣು ಕಣ್ಣೆತ್ ನೋಡ್ದನಲ್ಲ, ಒಂದ್ ಹೆಣ್ಮಕ್ಳು ಮುಟ್ಟದನಲ್ಲ, ನಮ್ಮ ಹೆಂಗಸರು ಬಿಟ್ರೆ ಇವ್ರ ಅವನ್ ಯಾ ಸುಳೆ ಮುಂಡೆನೆ ನೀನು ತುಲ್ ನಿನ್ ತಾಯಿನ ಆಸಿಡ್ ಹಾಕಿ ಸುಟ್ಟಾಕ್ಬಿಡ್ತೀನಿ, ಬೆಂಕಿ ಇಕ್ಬಿಡ್ತೀನಿ, ಮಾಡ್ಬಿಡ್ತೀನಿ ಸಿಕ್ಕಿರ್ ನನ್ನ ನ್ಯಾಯಕ್ಕೆ ಅಯ್ಯೋ ಅನ್ನಿಸ್ತೀಯೋ.
ನೋಡು.
ಅರ್ಧ ಜೀವ ಮಾ ಅರ್ಧ ಜೀವ ಮಾಡ್ದಲ್ಲ, ದಿನ ಮಾತ್ರೆ ನುಂಗಂಗ್ ಮಾಡ್ದಲ್ಲ, ಬಿ ಪಿ ಮಾತ್ರೆ ನನ್ ತಾಯಿನ ಮುಂಡೆ ಎಲ್ಲಿದ್ದೆ ಸುಳೆ ಮುಂಡೆ.
ನಿನ್ನೆ
ಯಪ್ಪ ನೀರ್ ಕೊಡ್ರು ನೀರ್ ಕೊಡ್ರು ಒಂದಿವ್ಸ.
ನಾನ್ ನಿನ್ನೆ ಚೌಟ್ರಿ ಹತ್ರ ಬಂದಿದ್ನಲ್ಲ ಅಂದ್ರೆ ನೀನ್ ಅದು ನೀಲಿ ಶರ್ಟು ಜುಬ್ಬ ಪೈಜಾಮ ಹಾಕೊಂಡ್ ಕಚ್ಚೆ ಪಂಚೆ ಹಾಕೊಂಡ್ ಓಡಾಡ್ತಿದ್ದಲ್ಲ.
ಹ್ಮ್ ಓ ತಾಯಿನ ಈ ಫೋನ್ ಅನ್ನ ಇದು ಹಿಡ್ಕೊ ಬರ್ರಿ, ಯಾರನ್ನ ಹಿಡ್ಕೊಳ್ರಿ. ಇವ್ರ ಇವ್ರಿಂದ ನನ್ದು ಹೋಯ್ತು ಅರ್ಧ ಜೀವನನೇ ಕಣಪ್ಪ ನಂದು, ಅರ್ಧ ಜೀವನನೇ. ಒತ್ತರಿಕೆ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡ್ಕೊಂಡ್ರೆ ನಾನು ಅಲ್ಲ ಇದೆಂತದು ಇದು ಎಂಗೇಜ್ಮೆಂಟ್ ಎಂತದ ಇದು ಬೇಗ ಊಟ ಮಾಡ್ಕೊಂಡ್ಬಿಟ್ರೆ ಸಾಕಪ್ಪ ನಾನು ಅಂತ ತಕ ಬದುಕಿದ್ರು ಸಾಕು. ಪರಮಾತ್ಮ ಮಂಜುನಾಥ ಎಲ್ಲಿದ್ಯೋ ಸ್ವಾಮಿ ಸ್ವಾಮಿ ಸ್ವಾಮಿ.
ನೀನು ನಾನು ಎಂಗೇಜ್ಮೆಂಟ್ ಮಾಡ್ಕೊಳ.
ಇಬ್ಬರಾಗಿದ್ದೀನಿ
ಮೊದ್ಲು ಎಲ್ಲಿದ್ರಿ?
ಮೊದ್ಲು ಊರಿಂದ ಬಂದೆ, ಈಗ ಬಳ್ಳಾಪುರದಿಂದ.
ಅಲ್ಲ, ಮೊದ್ಲು ಎಲ್ಲಿದ್ರಿ? ತುಮಕೂರು ಬರೋಕ್ಕಿಂತ ಮುಂಚೆ ಎಲ್ಲಿದ್ರಿ?
ತುಮಕೂರಿಗೆ ತುಮಕೂರಿಗೆ ಬರೋದಕ್ಕಿಂತ ಮೊದ್ಲು ಬಳ್ಳಾಪುರದಾಗಿತ್ತು.
ನಿಮ್ಮದು ನೆಗೆಟಿವ್ ಫೋನ್. ನಿಮ್ಮ ಸ್ವಂತ ಊರು ಬಳ್ಳಾಪುರನೇನಾ?
ಆ
ನಿಮ್ಮದು ಸ್ವಂತ ಊರು ಬಳ್ಳಾಪುರನೇನಾ?
ಹಾ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡಬೇಡ. ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ?
ಓಯ್, ಇದಕ್ಕೆ ಬರೋದ್ ನೀವು ಕಾಲೇಜ್ಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ ಯಾರಿಗ್ ಮಾಡಿದ್ಯಾ? ನಾನು ನರಸಿಂಹರಾಜು.
ಯಾವ ಊರು
ಹ್ಮ್ ಅಪ್ಪ ಅಮ್ಮ ದುಡ್ಡುಗಳು ಕಾಸುಗಳು ಇಸ್ಕೊಂಡ್ಬಿಟ್ಟು ನಿಮ್ ಮಾನ ಮರ್ಯಾದೆ ಐತೆ ನಿಮ್ಗೆ? ಓದಕ್ ಬರ್ತೀರಾ ಅಥವಾ ಇಂಥವ್ ಬರೋದ್ ನೀವು?
ಅಂಕಲ್? ನೀವು ಯಾವ ಏರಿಯಾ, ಯಾರು ಹೇಳಿ?
ನಾನು ನರಸಿಂಹರಾಜು,
ಯಾವ ಊರು
ಬಳ್ಳಾಪುರ.
ಅಂಕಲ್? ನಮ್ದು ಮೈಸೂರು ಅಂಕಲ್. ನಾನು ನೀವು ಕಿಶೋರ್ ಅಲ್ವಾ?
ಹ್ಮ್ ಏಯ್ ಯಾಕೆ ಹೌದು, ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿನ್ಗೆ?
ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್. ಅಂಕಲ್ ಯಾಕೆ ಲವ್ ಮಾಡೋದು ತಪ್ಪ ಅಂಕಲ್? ಪ್ರೀತಿಸೋದು ತಪ್ಪಾ?
ಆ
ಪ್ರೀತಿಸೋದು ತಪ್ಪಾ? ನೀವೇ ಹೇಳಿ.
ಪ್ರೀತಿಸೋದ್ ತಪ್ಪ ಅಂತ ಅಂತ ಅಂದ್ರೆ ಒಂದ್ ಹಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ನಾನು ಓದ್ತಾ ಇದ್ದೀನಿ, ನಾನು ಲವ್ ಮಾಡ್ಬೋದಲ್ಲ, ಓದ್ಕೊಂಡೆ ಲವ್ ಮಾಡ್ಬೋದಲ್ಲ, ಅದ್ರಲ್ಲಿ ಏನಿದೆ ತಪ್ಪು?
ಹಾ
ನೀವೇ ನೀವು ಯಾವತ್ತು ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್?
ನೋಡಿ ಹಾ ಇಂಥ ಜನ ಇವಲ್ಲ ಮಕ್ಕಳುಗಳು ಈ ವಯಸ್ಸಿಗೆ ಹಿಂಗಾದ್ರೆ. ಹ್ಮ್ ಓ ಈಗ ಓದೋ ಟೈಮ್ ಓದಮ್ಮ.
ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡ್ಬೇಡ ಬಾ. ನಾನು ಕಾಲೇಜ್ಗೆ ಹೋಗಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ, ಬಾ, ನಾನು ಎಲ್ಲನ ಹೋಗೋಣ, ಪಿಕ್ನಿಕ್ ಹೋಗೋಣ ಬಾ ಎಲ್ಲನ.
ಎಲ್ಲ ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರೆ ನೀನ್ ಯಾವನ್ ಮಗಳನ್ನಾಗಿರ್ಲಿ ಜಾಸ್ತಿ ಹೊತ್ಬಿಡಿವಿ.
ನೀ ಕಿಶೋರ್.
ಏಯ್ ಕಿಶೋರ್ ಮಾತು ಸುಮ್ ಸಿಕ್ಕ ಹೋಗಲ್ಲ ಹುಡಿ. ನಿಮ್ಮಂತ ನಿಮ್ಮಂತರಿಂದಲೇ ಅಚ್ಚುಕಟ್ಟಾಗಿರೋ ಹೆಣ್ಮಕ್ಳು ಕೆಟ್ಟೋಗೋದು.
ಯಾರು ನೀವು ಹೇಳಿ ಅಂಕಲ್? ಅಂಕಲ್ ನೀವು ಯಾರು ಹೇಳಿ?
ಆಗಿಂದ ಹೇಳ್ತಾರೆ ಯಾರು? ನಾವು ನರಸಿಂಹರಾಜ್ ಅಂತ ಹೇಳಿಲ್ವಾ? ಯಾವ್ದು ರಾಂಗ್ ನಂಬರ್ ಮಾಡಿದ್ರಿ?
ಏನ್ ಅಂಕಲ್ ನೀವು ಹಿಂಗ್ ಬೈತಾ ಇದ್ದೀರಾ? ಒಂದ್ ಹೆಣ್ಮಗುಗೆ ಈ ತರ ಬೈಬೋದಾ?
ಹೆಣ್ಮಗನ ನಿಮ್ಮಂತರಿಂದ ಹತ್ತು ಹನ್ನೆರಡು ಮಕ್ಳು ಕೆಟ್ಟೋಗ್ತವೆ ನಿಮ್ ಜೊತೆ ತಿರ್ಗಾವು.
ಯಾಕೆ ನೀವಾದ್ರೆ ಆ ತಿಪ್ಟೂರ್ ಲಕ್ಷ್ಮಮ್ಮನ್ನ, ಆ ಗೊಲ್ರಮ್ಮನ್ನ ಎಲ್ಲ ಲವ್ ಮಾಡ್ಬೋದು, ನಾವು ಮಾಡಂಗಿಲ್ವಾ ಅಂಕಲ್?
ಮುಚ್ಕೊಂಡಿರ್ತೇನೆ. ನೀನ್ ನೀನ್ ನೀವು ನೀವು ಹೆಣ್ಮಕ್ಳ ನೀವು?
ಅಲ್ಲ, ನೀನು ಲವ್ ಮಾಡ್ಬೋದು ಗೊಲ್ರಮ್ಮಂಗೆ, ತಿಪ್ಟೂರ್ ಲಕ್ಷ್ಮ ತಿಪ್ಟೂರ್ ರತ್ನಮ್ಮಂಗೆ, ಲಕ್ಷ್ಮಮ್ಮಂಗೆ, ಗೊಲ್ರಮ್ಮಂಗೆಲ್ಲ ನೀವು ಲವ್ ಮಾಡ್ಬೋದಾ?
ತಂದೆ ತಾಯಿ ತಂದೆ ತಾಯಿ ಭಯ ಐತೆ ನಿಮ್ಗೆ? ನೀನ ನೀನ್ ಇಂಥವೆಲ್ಲ ಲೆಕ್ಕ ಹಾಕೊಂಡು ನೀನು ಓದೋ ಓದಕ್ ಬರ್ತಾ ಇದೀಯ ಟೌನ್ಗೆ ನೀನು?
ಅಲ್ಲ, ನೀನ್ ಲವ್ ಮಾಡ್ಬೋದು, ನಾನು ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ದಂಗ್ ಉಗ್ಬಿಟ್ಬಿಟ್ಟಿನಿ ಹೋಗ ಬಾರ ಅಂದ್ರೆ.
ಏ ಯಾಕ್ ಏ ಯಾಕೋ ನರ್ಸ
ಅಪ್ಪ ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದ್ಲಿಗೆ ಕೂದಲು ಪ್ರಯಾಸ ಇಲ್ಲ ನಿನ್ಗೆ.
ನರ್ಸ
ಹ್ಮ್
ಏ ನಿನ್ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟೂರ್ ರತ್ನಮ್ಮಂತಕ್ಕೆ, ಗೊಲ್ರಮ್ಮಂತಕ್ಕೆ, ಹಾ ಲಕ್ಷ್ಮಮ್ಮಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲ್ಲೇ ಲೋಪರ್ ನನ್ ಮಗನೇ.
ಕಿತ್ತೋದ್ ಮುಂದಾರ ನಿಮ್ಮ ಅಮ್ಮ ನೀನು ಕಾಲೇಜ್ಗೆ ಹೋಗಕ್ ಬರ್ತೀಯಲ್ಲ ದಿನಾಲಿ ನೀನು ಕಾಲೇಜಿಗೆ ನೀನು ಹೋಗಲೇ ಹೋಗಲೇ ಬರ್ಲಿ ಅಂತೀಯಲ್ಲ ನೀವು.
ಲೇ, ನಾನ್ ಕಾಲೇಜ್ಗೆ ಹೋಗಲ್ಲ ಕಣಲೇ, ನಾನ್ ಲಲ್ಲಿ ಲೇ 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 ತುಲಪ್ಪ, ನಾನ್ ಲಲ್ಲಿ ಲಲ್ಲಿ ಲಲ್ಲಿ
ನೀನು ಕಿತ್ತೋದ್ ನೋಡಿ ಕಿತ್ತೋದ್ ನೋಡಿರ. I ಅಯ್ಯೋ ನೀವು ಅಮ್ಮ ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ಗೊತ್ತ ನನ್ಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ನಮ್ಮ ನಮ್ಮ ಅಕ್ಕಿ ಇವಳಿಗೆ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ನಮ್ಮ. ಓಯ್ ಸುನಾಲಿ ಕಿತ್ತೋದು ಕಿತ್ತೋದ್ ಮುಂದೆ ಕಿತ್ತೋದಲ್ಲ.
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ.
ಹಲೋ,
ಏನಣ್ಣ ನಾ ಎಷ್ಟೊಂದು ಬಗ್ಳುತ್ತಾ ಇದ್ದೇವೆ ಸರ್?
ಅಯ್ಯೋ ಇಲ್ಲಿ ನಾಯಿ ಹೋಗುತ್ತೈತೆ, ಸೊಳ್ಳೆ ಬೇರೆ ಈತಾವ ಇಲ್ಲಿ ಈಚೆ ಕಡೆಗೆ.
ಹಾಂ
ಏನ್ ಮಾಡನ್ರ ಮನೆ ಚಿಕ್ಕದು. ಯಾರು ನೀವು? ಯಾರು ಹೇಳಿ ಸ್ವಾಮಿ ನೀವು?
ನಮಸ್ತೆ ಸರ್.
ಹಲೋ,
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇಲ್ಲ, ನಾನು ಸಾರಲ್ಲ, ಮೇಡಮ್.
ಹಾ
ನಾನು ಮೇಡಮ್ ಸರ್, ಮಮತಾ ಅಂತ.
ಹೇಳಿ ಮೇಡಮ್ ಅವರೇ.
ನಾನು ನಿನ್ ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ಸರ್. ನೀವು ತುಂಬ ನಿಮ್ಮ ರೆಕಾರ್ಡಿಂಗು ಎಲ್ಲ ಕೇಳಿ ನನಗೆ ತುಂಬ ನಗು ಬರುತ್ತೆ. ಮನಸ್ಸಲ್ಲಿರತಕ್ಕಂಥ ನೋವು ಎಲ್ಲ ಮರೆತು ನಾವು ತುಂಬ ಕುಣಿದಾಡಿದಂತ ಬರುತ್ತೆ. ನಿಮ್ಮ ರೆಕಾರ್ಡಿಂಗ್ ಕೇಳಿದ ತಕ್ಷಣ ನಮಗೆ ಎಷ್ಟೇ ಬಿ ಪಿ ಇರಲಿ ಕಮ್ಮಿ ಆಗುತ್ತೆ ಸರ್.
ಓ
ದೇವರು ನಿಮಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓ
ನೀವು ತುಂಬ ಚೆನ್ನಾಗಿರ್ಬೇಕು ಸರ್.
ಏನೋ ದೇವ್ರು ನಿಮ್ಮಂತರ ಆಶೀರ್ವಾದ. ಅದ್ ಏನ್ ಕೇಳ್ತೀರಕ್ಕ ನೀವು? ಕೆಟ್ಟ ಮಾತುಗಳು ಏನು ನಮ್ಗೇನೋ ಇದಾಗಲ್ಲ. ಏನು ಲಕ್ಷ ಲಕ್ಷಗಟ್ಲೆ ಅಭಿಮಾನಿಗಳಿದಾರೆ ಅಣ್ಣ, ನಿನ್ನಂತ ಫಿಲಂ ಆಕ್ಟರ್ಗಳಿಗೂ ಇಲ್ಲ ನಿಮ್ಮ ಅಭಿಮಾನಿಗಳು. ಇಡೀ ಕರ್ನಾಟಕದಾಗೆ ಮಿಂಚಾರದೆ ನೀವು ಅಂತ.
ಹೌದಾ ಸರ್?
ಏನ್ ಮಿಂಚಾ ಇದೀವಿ ಇಲ್ಲಿ? ನಮ್ದು ಮಳೆ ಬಂದ್ರೆಲ್ಲ ಬಕೆಟ್ ಇಕ್ಬೇಕು ಮನೆಗೆ. ಆಮೇಲೆ ಯಾತ್ರದ್ ಏನು ಇಲ್ಲ.
ಅಲ್ಲ ಇರಲಿ ಸರ್.
ಏನ್ ಮಿಂಚಾ ಇದ್ದೀನೋ, ಏನ್ ಗುಡುಗ್ತಾ ಇದ್ದೀನೋ, ಗುಡುಗು ಮಿಂಚು ಬಂದ್ ಮಳೆ ಬಂದ್ರೆಲ್ಲ ಮನೆ ತೊಟ್ಟಿರ್ತೇವೆ ಸ್ವಾಮಿ ಅಕ್ಕ.
ಅಲ್ಲ, ಅದು ಬಡತನ ಸಿರಿತನ ಅವೆಲ್ಲ ಸಹಜ, ಅದಿರ್ಲಿ ಸರ್.
ಓ ಒಳ್ಳೇದಕ್ಕ, ಒಳ್ಳೆ.
ಅದು ನಿಮ್ಮಂತ ಕಲಾವಿದರಿಗೆ ಆ ಥರ ಟ್ಯಾಲೆಂಟ್ ಇದೆಯಲ್ಲ
ಏನ್ ಟ್ಯಾಲೆಂಟ್ ಇಲ್ಲ ಅಕ್ಕ. ನಾನು ಈಗ ಹಿಂಗ್ ಮಾತಾಡೋದು ಫೋನಾಗ ಏನೋ ಕೆಟ್ಟ ಕೆಟ್ಟ ಮಾತಾಡೋದಕ್ಕೆ ಬೈಯೋದು ಅಷ್ಟೇ ಅಷ್ಟೇ ಅಕ್ಕ. ನಾನು ಇನ್ನೇನ್ ಅದ್ರಾಗೇನ್ ಏನಿಲ್ಲ. ನಾ ಕಲ್ತ್ ಪ್ರಾಕ್ಟೀಸ್ ಮಾಡಿ ನಾಟಕ ಆಡೋದೆಲ್ಲ ಏನೋ ಅಲ್ಪ ರೇಗಿಸ್ತಾರೆ ಕಣಕ್ಕ, ಸುಮ್ ಸುಮ್ಕಿದ್ದಂಗೆ. ಏನು ನೋಡಿ ನಿಮ್ಮಂಗೇನ ಆ, ನಾವು ನಿಮ್ಮ ಅಭಿಮಾನಿಗಳು ಅಣ್ಣ ಅಂತ ಅಂತ ಅಂತಾರೆ. ಆಮೇಲೆ ನಾನು ಗಂಡ ಸತ್ತೋಗಿದ್ದಾನೆ, ನೀನು ಹಂಗೆ ಹಿಂಗೆ ನಿನ್ ನಿಮ್ಮನ್ನ ಹಂಗಂತಾರೆ ಅಂತ ನಿಮ್ಮನ್ನ ಹಂಗೆ ನಿಮ್ಮನ್ನ ಹಂಗಂತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ.
ಸರ್. ಆ ಥರ ಸರ್, ಆ ಥರ ಕೆಟ್ಟ ಸರ್ ಸರ್ ಆ ಥರ ಕೆಟ್ಟ ಪದ ಮಾತಾಡಕ್ ಹೋಗ್ಬೇಡಿ ಬಿಡಿ ಅವೆಲ್ಲ ಸರ್.
ಹೂನಕ್ಕ, ಅದಕ್ಕೋಸ್ಕರ ಭಯ.
ಸರ್ ನಿಮ್ಮ ಅಡ್ರೆಸ್ಸು ಸರ್, ನಾನು ನಿಮ್ಗೆ ಬಂದು ನಿಮ್ಮನ್ನು ಮೀಟ್ ಮಾಡ್ಬೇಕಾಯ್ತಲ್ಲ ಸರ್.
ನಂದು ಬಿ ಎನ್ ನರಸಿಂಹರಾಜು,
ಹಾಂ
ಲೇಟ್ ನರಸಿಂಹಪ್ಪ, ಬಳ್ಳಾಪುರ, ಬೂಡ್ನಳ್ಳಿ ಪೋಸ್ಟು.
ಹಾಂ ಸರ್. ಹಾಂ
ಬರ್ಕಂಡ್ರ?
ಹ್ಞೂ ಬರ್ಕೊಂಡು ಹೇಳಿ ಸರ್.
ಬೂಡ್ನಳ್ಳಿ ಪೋಸ್ಟು, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಓ, ತುಮಕೂರು ಹತ್ರ ಬರೋದಾ ನಿಮ್ಮೂರು?
ಹ್ಞೂ, ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾವು ತುಮಕೂರು ಅಂತಂದ್ರೆ ನಮ್ಮಲ್ಲಿ ಇಲ್ಲಿಂದ ಏಳು ಎಂಟು ಎಂಟು ಒಂಬತ್ತು ಕಿಲೋಮೀಟರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನು ಅಬ್ಜೆಕ್ಷನ್ ಇಲ್ಲ ಅಲ್ವಾ
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್.
ಸರ್? ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಓ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರ ಆರಾಮಾಗಿದ್ದೀರಾ?
ಹ್ಮ್ ಆರಾಮ್ ಇನ್ನೇನು, ಮೂಗಿದ್ದು ಮೂಗಿದ್ರ ತಗ ನೆಗಡಿ ತಪ್ಪಲ್ಲ, ಮೂಗು ನೆಗಡಿ ಬಂದಿದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ.
ಅದೇ ನಾನು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತು ಸರ್. ಹೆಂಗ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನನಗೂ ಮದುವೆ ಆಗಿ ಐದು ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡ್ಲಿ ತಗೊಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೈತೋ ಅನ್ನದ ಋಣ ತೀರೋಗ್ದೆ ಬಿಡಕ್ಕ. ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಂದು ಒಬ್ಬಳು ಮಗ
ಹೌದು, ಹಾ, ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ ಅಂತ.
ಒಬ್ಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಳು ಮಗಳಿದ್ದಾಳೆ ಸರ್, ಒಬ್ಳು ಮಗಳಿದ್ದಾಳೆ.
ನೀವು ನೀವೇನ್ ಕೆಲಸ ಮಾಡ್ತೀರಕ್ಕ? ಆಯ್ತಕ್ಕ, ಒಳ್ಳೇದ್. ನಮ್ಮ ಮಕ್ಳನ್ನೇ ಮಕ್ಕಳನ್ನೇ ಗಂಡ ಮಕ್ಕಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯ್ತು, ಅದಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರು ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ,
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಒಳ್ಳೇದು ಒಳ್ಳೇದು. ದೇವ್ರು ಕಾಪ್ ದೇವ್ರು ಕಾಪಾಡ್ಲಿ ನಿಮ್ಮನ್ನು.
ನೀವು ನಾವು ಫಿಫ್ತ್ ಐದನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್ ಸ್ಟ್ಯಾಂಡರ್ಡು
ಹಾ, ಐದನೇ ಕ್ಲಾಸ್ ತಪ್ಪುದು ಅಂತ ಅಂತ ಗೊತ್ತಾಗ್ಲಿಲ್ಲ.
ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ, ನಮ್ಮ ಮನೆ ಅಂತಂದ್ರೆ
ಹಾಂ
ನಿಮ್ಮ ಮನೆಗೆ?
ಹ್ಞೂ, ನಮ್ಮನೇಲಿ ಬೆಂಗಳೂರಲ್ಲಿದೆ.
ಓ
ನಿಮ್ಮ ಮೆಜೆಸ್ಟಿಕ್ ಇಲ್ಲಿ ಬಂದು ಫೋನ್ ಮಾಡಿದ್ರೆ
ಆಯ್ತಕ್ಕ.
ನಾನು ಕರ್ಕೊಂಡು ಹೋಗ್ತೀನಿ ಸರ್. ನಮ್ಮ ಕಾರಲ್ಲೇ ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಒಂದು ಎರಡು.
ನಾಯಿ ನಾಯಿ ತಿಂತು ಸತ್ಯ ಇದು, ಹಿಂದಿನ ಕನಸು, ಇದೇ ಡ್ರಾಯರ್ ಕನಸು.
ಸಾರ್ ಅನ್ಬೇಕು ಅಂದ್ರೆ ಸಾರ್ ಅನ್ಬೇಕು, ಅಂದ್ರೆ ಆಯ್ತಾ ಊಟ ಅನ್ಬೇಕು. ಅಂದ್ರೆ ಆ, ಏನು ಅದು ಎಲ್ಲ ನಮ್ಮ ಚೆನ್ನಾಗವ್ರ ಮನೆ ಕಡೆಗೆ ಮಳೆ ಆಗೈತೆ ಇಷ್ಟು ಹೇಳ್ಬೇಕು.
ಯಾಕೆ?
ಏ, ಇಲ್ಲಿ ಮನೆಗೆ ಈ ತರ ಮಾತಾಡ್ಬಾರ್ದು, ಸಂಸಾರಸ್ಥರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡೋದಿದ್ರೆ ಎಲ್ಲಾನು ಬಾಡಿಗೆ ಮನೆ ಮಾಡ್ಕೊಂಡಿರು ಅಂತ ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳೇಬಿಟ್ರು ನೆಂಟರುಗಳೆಲ್ಲ.
ನೆಂಟ್ರುಗಳೆಲ್ಲ ಬಂದು ಹೇಳ್ಬಿಟ್ರು.
ಹ್ಞೂ, ಹೆಣ್ಮಕ್ಳು ಮಗನ ಮಕ್ಳು ಮಗ ಮನೆ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ,
ಹಾ ಹಾ.
ಅವ್ರಿಗೆ ಒಂದ್ ಸ್ವಲ್ಪ ಕೈ ಬಿಡಿ ಅಂತ ಹೇಳ್ತೀವಿ.
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದೇ ಈಗ ನಮಗೆ ನಿದ್ದೆ ಬರಲ್ಲ, ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಮನೆಗೆಲ್ಲನ ಹಿಂಗೆಲ್ಲ ಹಂಗೆ ಹಿಂಗೆ.
ಓ ಹಂಗ್.
ಹ್ಞೂ, ಕೆಲಸ ಕಾರ್ಯ ಮಾಡ್ಕೊಂಡ್ ಬರ್ತೀವಿ.
ನೀನ್ ಅದೇ ಆ, ನೀನ್ ಅದೇ ಅಮ್ಮನ ಜೊತೆ ಅಲ್ಕಲ್ಕ ಮತ್ ಮಾತಾಡ್ತೀಯಲ್ಲ ಲಲಿತ ಲಲಿತಾ ಅಮ್ಮನ್ ಜೊತೆ, ಅದಕ್ಕೆ.
ಬಿಡು, ಹಾ ಬಿಡು, ಸುಮ್ಮನೆ ಆಮೇಲೆ ಹೇಳ್ತೀನಿ.
ಹ್ಮ್, ಅದಕ್ಕೆ ಅಲ್ಕ ಮತ್ ಮಾತಾಡಬಾರ್ದು ಅಂತನಾ?
ಹ್ಞೂ, ಅವ್ರೆಲ್ಲ ತುಮಕೂರಾಗೆಲ್ಲ ಬಾಡಿಗೆ ಮಾಡ್ಕೊಂಡಿರು, ನಾವೇ ಬಾಡಿಗೆ ಕೊಡ್ತೀವಿ ಅಂತ ಅಂತ ಅಂತ.
ಆ, ಯಾರು?
ಈ ನಮ್ಮ ಮಾವರು ಆಮೇಲೆ ನಮ್ಮ ಅಣ್ಣರು ಇವೆಲ್ಲನ ಈ ಅಕ್ಕಪಕ್ಕದವರೆಲ್ಲ ಹೇಳೋರು ಫೋನ್ ಮಾಡಿ.
ಹಾ ಹಾ. ಹಿಂಗ್ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಹ್ಮ್, ರಾತ್ರಿ ಹೊತ್ತೆಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರೆ.
ಹ್ಮ್, ನಾ
ಆ, ನಾವು ಸೊಸೆ ಮಕ್ಕಳು ಇರೋ ಮನೆ.
ಕೆಲ್ಸಕ್ ಹೋಗಿ ಬಂದಿರ್ತೀವಿ, ಇವ್ನು ಅಲ್ಕಲ್ಕ ಮತ್ ಮಾತಾಡ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಹಾ, ಕೆಲಸ ಕಾರ್ಯಕ್ಕೆ ಹೋಗಿ ಬಂದಿರ್ತೀವಿ. ಹಾ, ಮಧ್ಯಾಹ್ನದೆಲ್ಲ ಮನೆ ಕೆಲ್ಸ ಇಷ್ಟೊತ್ನಾಗ ನಿಂಗೆ ಮಾತಾಡ್ಕೊಂಡು ನಿಂತ್ಕೊಂತ.
ನೀನ್ ಅವತ್ತು ಹೇಳ್ದೆ ಅಮ್ಮನ್ ಬ್ಲಾಕ್ ಲಿಸ್ಟ್ ಹಾಕ್ಸಿದೀನಿ, ಫೋನ್ ಬರ್ಲಿಲ್ದಂಗ್ ಮಾಡಿದೀನಿ ಅಂತ.
ಯಾವ ಯಾವ ಇವು ಸ್ಕೂಲ್ ಹೋದ್ವಲ್ಲ ಹುಡುಗರು ಅದಂತ ಬ್ಲಾಕ್ ಮಾಡಿದ್ರು ಜನ ಸುರತ್ಕಲ್ ಅವ್ರಿಗೆ ಮೂರ್ನಾಲ್ಕು ದಿನ. ಇವ್ರು ಬೇರೆ, ಇವ್ರು ಇವ್ರು ಯಾರೋ ನಾನು ಮಂಜಣ್ಣ
ಹಾ ಹಾ
ಅವರು ಬೇರೆ ತಲೆ ತಿರುಗಿ ಅವ್ನಿಗೇನೋ ಫೋನ್ ಮಾಡ್ಕೊಂಡವನೇನೋ, ಅವನಿಗೇನೋ ತಲೆ ತಿರುಗುತ್ತೆ, ಯಾರು ಫೋನ್ ಮಾಡಿದ್ದು ಹಂಗೆ ಹಿಂಗೆ ಅಂತ ನಾವ್ ಏನ್ ಹೇಳೋಣ?
ಹಾ
ಆ, ನಾವ್ ಯಾರು ಯೂಸ್ ಮಾಡ್ಕೊಳಕ್ ಬ್ಲ್ಯಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ನಮ್ಗೆ ಏನ್ ಗೊತ್ತು?
ಹಾ ಹಾ.